Twenty five days ಸೆಲೆಬ್ರೇಷನಲ್ಲಿ ಇದ್ದೀವಿ. ನಿಮ್ಮದೇ ಒಂದು ವ್ಯಾಖ್ಯಾನ ಇರುತ್ತೆ ಅದಕ್ಕೆ, ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ?
ಎಲ್ರಿಗೂ ನಮಸ್ಕಾರ. ಪತ್ರಿಕಾ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣದವ್ರಿಗೆ. ಸಕ್ಸಸ್ಸು ಒಂದೊಂದು ಟೈಮಲ್ಲಿ ಒಂದೊಂದು ಥರ ಡಿಫೈನ್ ಆಗ್ತಾ ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್, ಸಿಂಪಲ್ ಒಂದು ಲವ್ ಸ್ಟೋರಿ ಸಕ್ಸಸ್ ಮಾಡಿದಾಗ ಅದು ಸೆವೆಂಟಿ ಫೈವ್ ಡೇಸ್ಗೆ ಮಾಡಿದ್ದು. ಆ ಪಾಯಿಂಟಲ್ಲಿ ನನಗೆ ಹಂಡ್ರೆಡ್ ಡೇಸಿಗೆ ಮಾಡಬೇಕು ಅಂತ ಇತ್ತು. ಬಟ್ ನಾವು ಸುವರ್ಣ ಕಮಿಟ್ ಆಗಿಬಿಟ್ಟಿದ್ದು, ಅಂದರೆ ಟಿ ವಿ ರೈಟ್ಸ್ ಕೊಡೋಕ್ಕೆ. ಆವಾಗ ಒಂದು ನೀವು ಫಂಕ್ಷನ್ ಮಾಡಲೇಬೇಕು ಅಂತ ಒಂದು ಕಮಿ ನಾವು ಒಪ್ಪಂದಕ್ಕೆ ಬಂದಿದ್ದು. ಸೊ ಆ ಕಾರಣಕ್ಕಾಗಿ ಇಮಿಡಿಯೇಟಾಗಿ ಸೆವೆಂಟಿ ಫೈವ್ ಡೇಸಿಗೆ ಮಾಡ್ದೋ. ಸೊ ಹಾಂ, ಇಲ್ಲ ಇಲ್ಲ ಸೆವೆಂಟಿ ಫೈವ್ ಡೇಸ್ ಫಂಕ್ಷನು ಪಿಟೀಲ್ ಚೌಡಯ್ಯ ಹಾಲಲ್ಲಿ ಮಾಡ್ದೋ. ನಾವಂದರೆ ಒಂದು ಪ್ರೋಗ್ರಾಮ್ ಕಮಿಟ್ ಆಗಿದ್ದೋ, ಟಿ ವಿ ರೈಟ್ಸ್ ಜೊತೆ ಒಂದು ಪ್ರೋಗ್ರಾಮ್ ಕೊಡ್ತೀವಿ ಅಂತ. ಆ ಕಾರಣಕ್ಕಾಗಿ ಹಂಡ್ರೆಡ್ ಡೇಸ್ ಮಾಡಬೇಕು ಅಂತ ನನ್ನ ಹಂಬಲ ಇದ್ದರು. ಬಿಫೋರೇ ಮಾಡ್ದೋ ಸೆವೆಂಟಿ ಫೈವ್ ಡೇಸ್ಗೆ. ಆಮೇಲೆ ಶೂಟ್ಗೆ ಹೋಗ್ಬೇಕಾಯ್ತು, ನಾವು ಉಳಿದಿರೋ ಶೂಟ್ಗೆ ಹೋಗ್ಬೇಕಾಯ್ತು ಆಸ್ ಪ್ರೊಡಕ್ಷನ್ ವೈಸ್, ಅದಕ್ಕೆ ಬೇಗ ಮಾಡ್ದೋ. ಸೊ ಅದಾದಮೇಲೆ ಅಂದರೆ ನಿಮಗೆ ಗೊತ್ತು, ಹಂಡ್ರೆಡ್ ಡೇಸ್ ಫಂಕ್ಷನ್ಗಳು, ಫಿಫ್ಟಿ ಡೇಸ್ ಫಂಕ್ಷನ್ ಆಗ್ತಾ ಬಂತು. ಇವತ್ತಿಗೆ ಹೆಂಗಿದೆ ಅಂದರೆ, ಯಾರೋ ಟಿ ವಿ ಚಾನಲ್ ಅವ್ರು ಕರೆದು ಮಾತಾಡ್ತಾರೆ ನಮ್ಮ ಸಿನಿಮಾ ರಿಲೀಸ್ ಆದಮೇಲೆ. ಜನ ಅಟ್ಲೀಸ್ಟ್ ಒಂದು ನೋಡೋಕೆ ಇಷ್ಟು ಜನ ಬಂದಿದ್ದಾರೆ. ಈ ರೀತಿ ಆದ್ರೇ ನಾವು ಸಕ್ಸಸ್ ಅಂತ ಟ್ರೀಟ್ ಮಾಡ್ಕೊಳಕ್ಕೆ, ಅಂದರೆ ನಾವೇ ನಾವು ನಮಗೆ ನಾವೇ ಡಿಸೈಡ್ ಆಗಿದ್ದೀವಿ. ಸೊ ಫಸ್ಟ್ ವೀಕ್ ಆದಮೇಲೆ ನಾವು ಒಂದು ಕನ್ಫ್ಯೂಷನ್ ಸ್ಟೇಟ್ ಆಫ್ ಮೈಂಡಲ್ಲಿ ಇರ್ತೀವಿ. ರಿವ್ಯೂಸ್ ಬರ್ತಾ ಇದೆ, ಬಟ್ ಜನ ಏನು ಇಷ್ಟೇ ಇದ್ದಾರೆ, ಹೆಂಗೆ ಇದನ್ನು ಸಕ್ಸಸ್ ಅಂತ ಟ್ರೀಟ್ ಮಾಡ್ಕೊಳ್ಳೋದಾ, ಏನು ರಿಟರ್ನ್ಸ್ ಆಗ್ತಿದೆಯಾ ಅಂತ. ಸೆಕೆಂಡ್ ವೀಕ್ ಆದಮೇಲೆ ಮತ್ತೆ ಹೌಸ್ಫುಲ್ ಶೋಸ್ಗಳು ನೋಡ್ತೀವಿ, ನಮಗೆ ಡೌಟಲ್ಲಿ ಇರ್ತೀವಿ ಆ ವೀಕೆಂಡ್ ಹೆಂಗಾಗುತ್ತೆ, ಯಾಕಂದರೆ ಹೊಸ ಸಿನಿಮಾ ರಿಲೀಸ್ ಆಗಿದೆ ಅಂತ. ಥರ್ಡ್ ವೀಕ್ ಆದಮೇಲೆ ನಮ್ಮದು OTT ಗಿಂದ ಕಾಲ್ಗಳು ಬರುತ್ತೆ, ಟಿ ವಿ ರೈಟ್ಸ್ ಅವರು ಕಾಲ್ ಬರ್ತಾರೆ, ಅವ್ರು ಒಂಚೂರು ಅವ್ರು ಕಾಲ್ ಮಾಡಿದ್ರೆ ಅಲ್ಲಿಗೆ ಹೋಗ್ತೀವಿ, ಅಲ್ಲಿಂದ ರೇಟ್ ಇನ್ನೂ ಜಾಸ್ತಿ ಇನ್ನೊಬ್ರು ಕಾಲ್ ಮಾಡ್ತಾರೆ. ಸೊ ಹಿಂಗೆ ಓಡಾಡ್ತಿದ್ದಾಗ ಒಂಚೂರು ಗೊತ್ತಾಗುತ್ತೆ, ಓಕೆ ನಮ್ಮದು ರಿಟರ್ನ್ಸ್ ಆಗ್ತಿದ್ದಾವೆ ಮತ್ತು ಇದು ಅಂತ. ಸೊ ಫೋರ್ತ್ ವೀಕು ಹೌಸ್ಫುಲ್ ಹೋದಾಗ ನಿನ್ನೆಗೆ ಟ್ವೆಂಟಿ ಫೈವ್ ಡೇಸು, ನಿನ್ನೆ ಅಂದರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೆ, ವೀರೇಶಲ್ಲಿ ಹೌಸ್ಫುಲ್ ಆಗಿತ್ತು. ಅಂದರೆ ರೆಡ್ ಆಗೋದು ಬೇರೆ, ಪ್ರೊಡ್ಯೂಸರ್ ಸರ್ ಹೇಳಿದ್ರು ರೆಡ್ ಆದರೆ ಖುಷಿ ಆಗುತ್ತೆ ಒಂದು ಕೋಟಿ ನೋಡಿದಷ್ಟು ಅಂತ. ನಮಗೆ ಒಂದು ಕೋಟಿ ನೋಡಿದ್ರೆ ಖುಷಿ ಆಗುತ್ತೆ ಸರ್. ರೆಡ್ ರೆಡ್ ನೋಡಿದ್ವಿ ಬುಕ್ ಮೈ ಶೋ ಅಲ್ಲಿ. ನಮ್ಮ ಮನೇಲಿ ಎಲ್ಲಾದರೂ ಒಂದು ಕೋಟಿ, ನಮ್ಮ ಮನೇಲಂತ ನಾನು ನೋಡಿಲ್ಲ ಒಂದು ಕೋಟಿ. ಸೊ ಒಂದು ಸೊ ಅಫ್ಕೋರ್ಸ್ ಈಗ ಖುಷಿಲಿದ್ದೀವಿ, ಅಂದರೆ ರಿಟರ್ನ್ಸ್ ಆಗಿದೆ, ಪ್ರಾಫಿಟ್ ಎಷ್ಟು ಏನು ಅಂದರೆ ಇನ್ನು ನಮಗೂ ಕ್ಯಾಲ್ಕುಲೇಷನ್ ಗೊತ್ತಿಲ್ಲ, ಇನ್ನು ಕೆಲವು ರೈಟ್ಸು ಹೋಗಿಲ್ಲ. ಅಂದರೆ ನಾವು ಡಿಸೈಡ್ ಮಾಡಿದ್ದೀವಿ ಥಿಯೇಟ್ರಲ್ಲಿ ಹೋಗ್ತಿದೆ ಅಟ್ಲೀಸ್ಟ್ ಫಿಫ್ಟಿ ಡೇಸ್ವರೆಗೂ ಹೋಗಲಿ ಅಂತ. ಅರುಣಮ್ಮ ಒಂದು ನೆಗೆಟಿವ್ ವಿಷಯ ಹೇಳ್ತೀವಿ, ಹಂಡ್ರೆಡ್ ಡೇಸ್ ನಾವೇ ಓಡೋಕೆ ಬಿಡಲ್ಲ, ನಾವೇ OTT ಗೆ ಮತ್ತು ಟಿ ವಿ ರೈಟ್ಸಿಗೆ ಕೊಟ್ಬಿಡ್ತೀವಿ. ಸೊ ಜನಕ್ಕೆ ಇನ್ಮೇಲೆ ಹೇಳ್ಬೇಕು, ಪಕ್ಕಾ ಹಂಡ್ರೆಡ್ ಡೇಸ್ ಅನ್ನೋದು ಬಿಟ್ಬಿಡಿ, ಪ್ರೊಡ್ಯೂಸರೇ ಡಿಸೈಡ್ ಮಾಡಿರ್ತಾರೆ ಫಿಫ್ಟಿ ಡೇಸಿಗೆ ಟಿ ವಿ ಹಾಕೋಕ್ಕೆ. ಸೊ.